ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ರಾಜಮಾತೆಯಾಗಿ ಜಂಟಿಗಳಿಗೆ ಆಟ ಆಡಿಸ್ತಾ ಇರೋ ಅಶ್ವಿನಿ ಗೌಡ ಈ ವಾರ ಮೊದಲ ಫೈನಲಿಸ್ಟ್ ಆಗಿ ಆಯ್ಕೆಯಾಗಿದ್ದಾರೆ. ಮತ್ತೊಂದು ಕಡೆ ಈ ವಾರ ಆಟ ಚೆನ್ನಾಗಾಡಿಲ್ಲ ಎಂದು ಮಂಜು ಭಾಷಿಣಿ ರಾಶಿಗೆ ಜೈಲಿಗೆ ಕಳಿಸಿದ್ರು ಅಶ್ವಿನಿ ಗೌಡ. ಮೂರು ವಾರ ಬಿಗ್ ಬಾಸ್ ಮನೆಗೆ ನೋ ಕ್ಯಾಪ್ಟನ್ ರೂಲ್ಸ್ ಇದೆ. ಹೀಗಿರುವಾಗ ಅಶ್ವಿನಿ ಗೌಡ ಅವರೇ ಜೈಲಿನ ಬಟ್ಟೆ ಕೊಟ್ಟು ಜೈಲಿನ ಬೀಗ ತೆಗೆದಿದ್ದು ಯಾಕೆ? ಅಶ್ವಿನಿ ಗೌಡಗೆ ಬಿಗ್ ಬಾಸ್ ಮೊದಲ ಫೈನಲಿಸ್ಟ್ ಆಗಿದ್ದಕ್ಕಾಗಿ ಹೊಸ ಪವರ್ ಏನಾದ್ರೂ ಕೊಟ್ಬಿಟ್ರ? ಹಾಗೇನಾದ್ರೂ ಪವರ್ ಸಿಕ್ಕಿದ್ದೇ ಆದ್ರೆ ಮನೆಯವರ ಗತಿ ಅದೋ ಗತಿ. ಇನ್ನು ಮಂಜು ಭಾಷಿಣಿ ರಾಶಿ ಆಟ ಆಡಿಲ್ಲ, ಎಲ್ಲಿಯೂ ಕಾಣಿಸ್ಕೊಂಡಿಲ್ಲ ಎಂದು ಅಶ್ವಿನಿ ಗೌಡ ಕಳಪೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ವಾರ ಅಶ್ವಿನಿ ಗೌಡ ನಿಜಕ್ಕೂ ಚೆನ್ನಾಗಿ ಆಟ ಆಡಿದ್ರಾ? ಧನುಷ್ ಜಾನ್ವಿ ತಾವು ಗೆದ್ದು ಕಿರೀಟನ ರಾಜಮಾತೆಗೆ ತೊಡಿಸಿದಂತಿತ್ತು ಈ ವಾರದ ಆಟ. ಸೊ ಬನ್ನಿ ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಏನ್ ಹೇಳ್ಬೋದು ಪಂಚಾಯಿತಿಯಲ್ಲಿ, ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಸದ್ಯಕ್ಕೆ ಏನೇನೆಲ್ಲ ಆಗ್ತಾ ಇದೆ ಇದರ ಬಗ್ಗೆ ರಿವ್ಯೂ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಮೊದಲನೇದಾಗಿ ಬಿಗ್ ಬಾಸ್ ತಂಡ ಮಧ್ಯಾಹ್ನದ ವೇಳೆ ಹಂಚಿಕೊಂಡಿರುವಂತಹ ಆ ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಅನ್ನೋದನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಮೊದಲ ಫೈನಲಿಸ್ಟ್ ಆಗಿ ಆಯ್ಕೆ ಆಗಿರುವಂತಹ ಅಶ್ವಿನಿ ಗೌಡ ಅವರಿಗೆ ಬಿಗ್ ಬಾಸ್ ಹೊಸದೊಂದು ಸೂಪರ್ ಪವರ್ ಅನ್ನ ಕೊಟ್ಟಂಗೆ ಕಾಣಿಸ್ತಾ ಇದೆ. ಸೊ ಹೀಗಾಗಿ ನೋಡಿ, ಕಳೆದೆಲ್ಲ ಸೀಸನ್ಗಳಲ್ಲಿ ಕಳಪೆ ಮತ್ತೆ ಯಾರು ತುಂಬಾ ಚೆನ್ನಾಗಿ ಆಟ ಆಡಿರ್ತಿದ್ರಲ್ಲ ಅವ್ರಿಗೊಂದು ಅಪ್ರಿಷಿಯೇಷನ್ ಈ ರೀತಿಯಾಗಿರ್ತಿತ್ತಲ್ಲ, ಸೊ ಅದನ್ನೇ ಈಗ ಮತ್ತೆ ಫಾಲೋ ಮಾಡ್ದಂಗೆ ಕಾಣಿಸ್ತಾ ಇದೆ ಬಿಗ್ ಬಾಸ್. ಹೀಗಾಗಿ ಅಶ್ವಿನಿ ಗೌಡ ಅವ್ರಿಗೆ ಹೇಳ್ತಾರೆ, ಈ ವಾರ ಯಾರು ಚೆನ್ನಾಗಿ ಆಟ ಆಡಿಲ್ಲ ನೋಡಿ, ಅದರಲ್ಲಿ ನೀವು ಜಂಟಿ ಆಗಿರ್ಬೋದು ಅಥವಾ ಒಂಟಿನೇ ಆಗಿರ್ಬೋದು, ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿ ಅಶ್ವಿನಿ ಗೌಡ ಅವರಿಗೆ ಬಿಗ್ ಬಾಸ್ ಹೇಳ್ದಂಗೆ ಕಾಣಿಸುತ್ತೆ. ಸೊ ಹೀಗಾಗಿ ನಿಮಗೊತ್ತು ಅಶ್ವಿನಿ ಗೌಡ ಅವರ ಮೊದಲ ಟಾರ್ಗೆಟ್ ಯಾರು ಅಂತಂತಂದ್ರೆ ಜಂಟಿ ತಂಡನೇ. ಸೊ ಎದುರಾಳಿ ತಂಡದಲ್ಲಿ ಯಾರು ತುಂಬಾ ವೀಕ್ ಆಗಿ ಆಟ ಆಡಿದ್ರು ಅದನ್ನೇ ಅವರು ಕೌಂಟ್ ಮಾಡ್ತಾರೆ. ಸೊ ಆ ಲೆಕ್ಕದ ಪ್ರಕಾರ ಹೋಗಿ ಮಂಜು ಭಾಷಿಣಿ ಮತ್ತೆ ರಾಶಿಯವರು ಈ ವಾರ ಕಾಣಿಸ್ಕೊಂಡೇ ಇಲ್ಲ, ಚೆನ್ನಾಗಿ ಆಟ ಆನೇ ಆಡಿಲ್ಲ ಅಂತ ಹೇಳಿ ಇಲ್ಲಿ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ಗೆ ಕಾರಣಗಳನ್ನ ಕೊಟ್ಟು ಇಲ್ಲಿ ಮಂಜು ಭಾಷಿಣಿ ಮತ್ತು ರಾಶಿಯವರನ್ನ ಜೈಲಿಗೆ ಅಟ್ಟುತ್ತಾರೆ. ಜೈಲಿನ ಬೀಗ ತೆಗೆದು ಅವರಿಗೆ ಬಟ್ಟೆಯನ್ನು ಕೊಟ್ಟು ಜೈಲಿಗೆ ಅವರನ್ನ ಕರೆದುಕೊಂಡು ಹೋಗಿ ಕಳಿಸೋದನ್ನ ನೀವು ಗಮನಿಸ್ತಾ ಇದ್ದೀರಿ ವಿಜುವಲ್ಸ್ ನಲ್ಲಿ. ಸೊ ಇದನ್ನೆಲ್ಲ ಯಾವಾಗ್ಲೂ ಬೇರೆ ಎಲ್ಲ ಸೀಸನ್ಗಳಲ್ಲಿ ಹೆಂಗೆ ಅಂತಂದ್ರೆ ಮನೆಯ ಕ್ಯಾಪ್ಟನ್ ಯಾರಾಗಿರ್ತಾರೆ ನೋಡಿ, ಆಟದಲ್ಲಿ ಗೆದ್ದು ಮನೆಯ ಕ್ಯಾಪ್ಟನ್ ಆದವರಿಗೆ ಮಾತ್ರ ಈ ಒಂದು ಅವಕಾಶ ಇರುತ್ತೆ ಮತ್ತು ಅದೊಂದು ಪವರ್ ಸಿಕ್ಕಿರುತ್ತೆ ಅವರಿಗೆ ಜೈಲಿಗೆ ಕಳಿಸಿಕೊಡೋದು ಮತ್ತೆ ಜೈಲಿನ ಬೀಗ ಹಾಕೋದು ಮತ್ತೆ ಜೈಲಿನ ಬೀಗವನ್ನ ತೆಗೆದು ಮತ್ತೆ ಅವರನ್ನ ಮತ್ತೆ ಮನೆ ಒಳಗಡೆ ಕರೆದುಕೊಳ್ಳುವಂತ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ಅಶ್ವಿನಿ ಗೌಡ ಅವರು ಕೂಡ ನಡೆದುಕೊಳ್ತಾ ಇರೋದನ್ನ ನೋಡಿದ್ರೆ ಇಲ್ಲಿ ಅಶ್ವಿನಿ ಗೌಡ ಅವರು ಕ್ಯಾಪ್ಟನ್ ಏನಾದ್ರೂ ಆಗ್ಬಿಟ್ರ ಅನ್ನೋ ಒಂದು ಅನುಮಾನ ಕಾಡತ್ತೆ. ಬಟ್ ಈ ಒಂದು ಸೀಸನ್ ನಲ್ಲಿ ಮೂರು ವಾರಗಳವರೆಗೂ ಕೂಡ ಯಾವುದೇ ಕ್ಯಾಪ್ಟನ್ ಇರೋದಿಲ್ಲ, ನೋ ಕ್ಯಾಪ್ಟನ್ ಅಂತ ರೂಲ್ಸ್ ಇದೆ. ಸೊ ಈ ಸಂದರ್ಭದಲ್ಲಿ ಇಲ್ಲಿ ಯಾರು ಮೊದಲ ಫೈನಲಿಸ್ಟ್ ಆಗಿ ಆಯ್ಕೆ ಆಗ್ತಾ ಇರ್ತಾರಲ್ಲ, ಸೊ ಈಗ ಎರಡನೇ ಫೈನಲಿಸ್ಟ್ ಅಶ್ವಿನಿ ಗೌಡ ಅವರು. ಸೊ ಹೀಗಾಗಿ ಅವ್ರಿಗಿದೊಂದು ಪವರ್ ಕೊಟ್ಟಂಗೆ ಕಾಣಿಸ್ತಾ ಇದೆ. ಸೊ ಒಂದಂತೂ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಇಷ್ಟು ದಿನ ತಾವೇ ತಾವಾಗಿಯೇ ಒಂದು ಪಟ್ಟ ಕಟ್ಕೊಂಡು ರಾಜಮಾತೆ ಅಂತ ಹೇಳಿ ಬಿರುದನ್ನ ಕಟ್ಟಿಕೊಂಡು ಅವರು ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಅವರು ಆಟ ಆಡಿರುವಂಥ ಆಟ ನಿಮ್ಗೆ ಗೊತ್ತೇ ಇದೆ. ಅದರಲ್ಲೂ ಈಗ ಬಿಗ್ ಬಾಸ್ ಎರಡನೇ ಫೈನಲಿಸ್ಟ್ ಅಂದಿದ ತಕ್ಷಣ ಅವ್ರಿಗೆ ಇನ್ನೊಂದು ಏನೋ ಒಂದು ಹೊಸದಾಗಿರುವಂಥ ಪವರ್ ಕೊಟ್ಟಿರ್ಬೋದು ಅಂತ ಅನ್ಸುತ್ತೆ. ಸೊ ಹೀಗಾಗಿ ಅವ್ರು ಈ ರೀತಿಯಾಗಿ ಆಡ್ತಿದ್ದಾರೆ. ಇನ್ನು ಏನೇನೆಲ್ಲ ಆಗ್ಬೋದು ಬಿಗ್ ಬಾಸ್ ಮನೆ ಒಳಗೆ ಅದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಇಲ್ಲಿ ನಾನು ಒಂದು ಅನಲೈಸೇಷನ್ ಮಾಡಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಅಶ್ವಿನಿ ಗೌಡ ಅವರು ಈ ವಾರ ಯಾವ ರೀತಿಯಾಗಿ ಆಟ ಆಡಿದ್ರು, ಇನ್ನೊಂದು ಕಡೆಗೆ ಈಗ ಕಳಪೆ ಅಂತ ಹೇಳಿ ಮಂಜು ಭಾಷಿಣಿ ಮತ್ತೆ ಇನ್ನೊಂದು ಕಡೆಗೆ ರಾಶಿ ಅವರು ಜೈಲಿಗೆ ಹೋದ್ರಲ್ಲ, ಸೊ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಕೊಂಚ ನಾವು ಅನಲೈಸ್ ಮಾಡಿ ನೋಡಿದ್ರೆ ನೋಡಿ, ಕಳೆದ ವಾರ ಏನಂತಂದ್ರೆ ಇಲ್ಲಿ ಅಶ್ವಿನಿ ಗೌಡ ಅವರು ಅವ್ರಿಗೆ ಟಾಸ್ಕ್ ಯಾವ ರೀತಿಯಾಗಿ ಹೋಗ್ತಾ ಇದೆ ಅನ್ನೋದ್ರ ಅರಿವಿರಲಿಲ್ಲ. ಇಲ್ಲಿ ನಾನು ರಾಜಮಾತೆ ಅನ್ನೋ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ತಮಗೆ ತಾವೇ ಒಂದು ಬಿರುದನ್ನ ಕೊಟ್ಕೊಂಡು ಏನೋ ಮನೆಯಲ್ಲಿ ಒಂದು ವಾಯ್ಸ್ ರೈಸ್ ಮಾಡ್ತಾ ಏನೋ ಒಂದು ಮನೆಯಲ್ಲಿ ಗಲ ಗದ್ದಲ ಗಲಾಟೆಯನ್ನ ಮಾಡಿಕೊಂಡು ಆಟವನ್ನು ಶುರು ಮಾಡಿಕೊಂಡ್ರು. ಬಟ್ ಸುದೀಪ್ ಅವರು ಅವ್ರಿಗೆ ಹೇಳ್ತಾರೆ ಪಂಚಾಯತಿಯಲ್ಲಿ, ಇಲ್ಲ ಇಲ್ಲಿ ಯಾವ ರಾಜಮಾತೆನೂ ಇಲ್ಲ, ಅರಸ ಅರಸಿಯರು ಅಷ್ಟೇ, ಸೇವಕರು ಅಷ್ಟೇ ಅಂತ ಹೇಳೋದಾದ್ಮೇಲೆ ಅಲ್ಲಿಗೆ ಎಲ್ಲರೂ ಸುಮ್ಮನಾಗ್ತಾರೆ, ಇವರು ರಾಜಮಾತೆ ಅಲ್ಲ ಅಂತ ಹೇಳಿ. ಬಟ್ ಏನಂತಂದ್ರೆ ತಪ್ಪ್ಯಾರ್ದಾಗಿತ್ತು ಅಂತಂದ್ರೆ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳು ಅವ್ರಿಗೆ ರಾಜಮಾತೆಯ ಸ್ಥಾನ ಕೊಟ್ಟಿದ್ದು ಅವ್ರದೇ ತಪ್ಪಾಗಿತ್ತು. ಹಾಗಾಗಿ ಇಲ್ಲಿ ಸುದೀಪ್ ಅವ್ರಿಗೂ ಅವ್ರಿಗೆ ಎಕ್ಸ್ಕ್ಯೂಸ್ ಕೊಟ್ಟಿದ್ರು. ಈ ವಾರ ಏನಾಯ್ತು ಅಂತಂತಂದ್ರೆ ಎಲ್ರಿಗೂ ಕನ್ವಿನ್ಸ್ ಆಗಿತ್ತು ಅವ್ರು ಯಾವುದೇ ರಾಜಮಾತೆ ಏನೂ ಅಲ್ಲ, ಅರಸ ಅರಸೆ ಅಷ್ಟೇ ಅಂತ ಅಂತಂದಾಗ ಯಾರು ಕೂಡ ಅಷ್ಟಾಗಿ ಅವ್ರು ಹೇಳಿದ ಮಾತುಗಳನ್ನ ಕಿವಿಗೆ ಹಾಕೊಳ್ತಾ ಇರ್ಲಿಲ್ಲ, ಅಷ್ಟಾಗಿ ಅವ್ರಿಗೆ ಗೌರವ ಕೊಡ್ತಾ ಇರ್ಲಿಲ್ಲ. ಹಾಗಾಗಿ ಕೆಲವೊಂದು ಕಡೆ ಎಲ್ಲ ರಂಪಾಟ ಮಾಡಿದ್ರು ಅಶ್ವಿನಿ ಗೌಡ ಅವರು. ಸೊ ಅದಕ್ಕೂ ಕೂಡ ಎಲ್ಲರೂ ತಿರುಗೇಟನ್ನ ಕೊಡ್ತಾ ಹೋದ್ರು. ಇನ್ನೊಂದು ಕಡೆ ನೀವು ಅರ್ಥ ಮಾಡ್ಕೊಳ್ಳಿ, ಒಂಟಿಯಾಗಿ ಅಶ್ವಿನಿ ಅವರೇ ಆಟ ಆಡಿದ್ರು, ಮಲ್ಲಮ್ಮ ಅವರು ಆಟ ಆಡಿದ್ರು ಅಂತ ಹೇಳಿ ಸುದೀಪ್ ಅವರು ಹೇಳಿದ್ರು. ಸೊ ಹೀಗಾಗಿ ಈ ವಾರ ಮನೆ ಮಂದಿ ಎಲ್ಲರೂ ಕೂಡ ನಾವು ಒಂಟಿಯಾಗಿ ಆಟ ಆಡೋಣ, ಇಂಡಿವಿಜುವಲ್ ಡಿಸಿಷನ್ ತೆಗೆದುಕೊಳ್ಳೋಣ, ತಂಡೋಪತಂಡವಾಗಿ ಆಡೋದು ಬೇಡ ಅಂತ ಹೇಳಿ ಅಶ್ವಿನಿ ಗೌಡ ಏನೇ ಮಾತಾಡಿದ್ರು ಕೂಡ ಎಲ್ಲರೂ ಕೂಡ ರಿಯಾಕ್ಟ್ ಮಾಡ್ತಾ ಇದ್ರು. ಅಶ್ವಿನಿನೇ ಆಗಿರ್ಲಿ ಅಥವಾ ಮಂಜು ಭಾಷಿಣಿನೇ ಆಗಿರ್ಲಿ, ಗಿಲ್ಲಿ ಆಗ್ಲಿ, ಕಾವ್ಯ ಆಗ್ಲಿ, ಎಲ್ಲರೂ ಕೂಡ ಅವ್ರಿಗೆ ಕೌಂಟರ್ ಅಟ್ಯಾಕ್ ಮಾಡ್ತಾ ಇದ್ರು. ಎಲ್ಲರೂ ಚೆನ್ನಾಗಿ ಆಟ ಆಡ್ತಾ ಇದ್ರು. ಅದರಲ್ಲೂ ಈ ಮಂಜು ಭಾಷಿಣಿ ರಾಶಿ ಅವರ ಪರ್ಫಾರ್ಮೆನ್ಸ್ ಈ ವಾರ ಹೆಂಗಿತ್ತು ಅಂತಂದ್ರೆ, ಕಳೆದ ವಾರ ಇವರಿಬ್ರು ಅಡುಗೆ ಮನೆಗೆ ಶಿಫ್ಟ್ ಆಗಿದ್ರು. ಸೌಟು, ಅಡುಗೆ, ಒಲೆ ಈ ರೀತಿಯಾಗಿ ಇದ್ರು ಅವರು. ಆದ್ರೆ ಈ ವಾರ ಒಂದ್ ಸ್ವಲ್ಪ ಹೊರಗಡೆ ಬಂದು ಸ್ಪರ್ಧಿಗಳು ಯಾವ ರೀತಿಯಾಗಿ ಆಟ ಆಡ್ತಾ ಇದ್ದಾರೆ, ನಾವು ಹೆಂಗೆ ಆಡಬೇಕು, ಅದರಲ್ಲೂ ಈ ರಾಜಮಾತೆ ಅನ್ನೋ ಕ್ಯಾರೆಕ್ಟರ್ನಲ್ಲಿ ಬೀಗ್ತಾ ಇರುವಂತಹ ಅಶ್ವಿನಿ ಗೌಡ ಅವ್ರಿಗೆ ಯಾವ ರೀತಿಯಾಗಿ ಕೌಂಟರ್ ಕೊಡಬೇಕು, ಟಕ್ಕರ್ ಕೊಡಬೇಕು, ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ರು. ಒಂದು ರೀತಿ ಹೇಳಬೇಕು ಅಂತಂದರೆ ಕಳೆದ ವಾರಕ್ಕಿಂತ ಇನ್ನೂ ಚೆನ್ನಾಗಿ ಮಂಜು ಭಾಷಿಣಿ ರಾಶಿಯವರು ಆಟ ಆಡಿದ್ರು. ಎಲ್ಲಿ ವಾಯ್ಸ್ ರೈಸ್ ಮಾಡಬೇಕು ಅಲ್ಲೆಲ್ಲ ವಾಯ್ಸ್ ರೈಸ್ ಮಾಡ್ತಾ ಇದ್ರು. ಸೊ ಆ ರೀತಿಯಾಗಿ ಆಟ ಆಡಿದವರಿಗೆ ಇಲ್ಲಿ ಅಶ್ವಿನಿ ಗೌಡ ಅವರು ಕಳಪೆ ಅಂತ ಕೊಟ್ಟಿದ್ದು ಎಷ್ಟು ಮಟ್ಟಿಗೆ ಸರಿ? ನಾವು ಇನ್ನೊಂದು ಕಡೆಗೆ ಅಶ್ವಿನಿ ಅವರ ಆಟನ ಈ ವಾರ ನಾವು ತೂಕ ಹಾಕಿದ್ರೆ ತುಂಬ ಕಡಿಮೆ. ಹೇಗೆ ಅಂತಂತಂದ್ರೆ ನೋಡಿ, ಈ ವಾರ ಅವ್ರಿಗೆ ಹುಷಾರಿಲ್ಲ ಅನ್ನೋದೊಂದು ದೊಡ್ಡ ಕಾರಣ ಆಗಿತ್ತು. ಹಾಗಾಗಿ ಅವ್ರಿಗೆ ಅಷ್ಟಾಗಿ ಅಲ್ಲಲ್ಲಿ ಅವರು ಮಾತಾಡಲಿಲ್ಲ, ಅವಕಾಶಗಳು ಸಿಕ್ಕಾಗೂ ಕೂಡ ಅವ್ರು ಅಷ್ಟಾಗಿ ಮಾತಾಡಿಲ್ಲ. ಇನ್ನೊಂದು ಕಡೆಗೆ ಅಷ್ಟಾಗಿ ಎಂಟರ್ಟೈನ್ಮೆಂಟ್ ಏನು ಸಿಕ್ಕಿಲ್ಲ. ಸಿಕ್ಕಿರೋ ಎಂಟರ್ಟೈನ್ಮೆಂಟ್ ಏನು ಅಂತಂದ್ರೆ ಬರೀ ಜಗಳ. ಜಗಳ ಅನ್ನೋದೇ ಎಂಟರ್ಟೈನ್ಮೆಂಟ್ ಅನ್ನೋದು ಇವತ್ತಿನ ಜನಗಳು ಕೂಡ ಹಾಗೆ ಅನ್ಕೊಂಡಿದ್ದಾರೆ, ಅಲ್ಲಿ ಬರುವಂಥ ಸ್ಪರ್ಧಿಗಳು ಕೂಡ ಅದನ್ನೇ ತಿಳ್ಕೊಂಡಿದ್ದಾರೆ. ಸೊ ಹೀಗಾಗಿ ಬರೀ ಜಗಳ, ಅದನ್ನೇ ಎಂಟರ್ಟೈನ್ಮೆಂಟ್ ಅಂತ ಹೇಳಿ ಅಶ್ವಿನಿ ಗೌಡ ಅವ್ರು ಅನ್ಕೊಂಡಿದ್ದಾರೆ. ನಾನೇ ಇಲ್ಲಿ ಹೈಲೈಟ್ ಆಗ್ತಾ ಇದ್ದೀನಿ, ಲೀಡರ್ ನಾನು ಅನ್ನೋ ರೀತಿಯಾಗಿ ಮೈಂಡ್ಸೆಟ್ ಇಟ್ಕೊಂಡು ಈಗ ಅಶ್ವಿನಿ ಅವರಿದ್ದಾರೆ. ಇನ್ನೊಂದು ಸ್ವಲ್ಪ ಕಡೆ ಎಲ್ಲ ಅವರು ಜಾನ್ವಿಯ ಜೊತೆಗೆ ಇಲ್ಲಿ ಜಂಟಿಗಳಿಗೆ ಕೌಂಟರ್ ಕೊಡೋದು, ಮತ್ತೆ ನಮ್ಮ ಕೆಲಸ ನೀವು ಮಾಡ್ತಾ ಇಲ್ಲ ಅನ್ನೋ ಥರ ಒಂದಿಷ್ಟು ಜಗಳ ಆಡೋದು ಇಷ್ಟೇ ಮಾಡಿದ್ದೇ ಹೊರತಾಗಿ ಅವ್ರದ್ದಾದಂಥದ್ದು ಏ ಯಾವುದೇ ಒಂದು ಪರ್ಫಾರ್ಮೆನ್ಸ್ ಇರಲಿಲ್ಲ, ಯಾವುದೇ ಏನು ಅಷ್ಟಾಗಿ ಚೆನ್ನಾಗಿ ಆಟ ಅಂತ ಏನಿರಲಿಲ್ಲ. ಆದರೆ ಅದರ ಹೊರತಾಗಿ ತುಂಬ ಚೆನ್ನಾಗಿ ಆಟ ಆಡಿದವ್ರು ಯಾರು ಅಂತಂದರೆ ಜಾನ್ವಿ. ಈ ವಾರ ಜಾನ್ವಿ ಮತ್ತು ಧನುಷ್ ಇಬ್ಬರೂ ಸೇರಿ ತುಂಬ ಚೆನ್ನಾಗಿ ಆಟ ಆಡಿ ಅವರು ಆಟವನ್ನು ಗೆಲ್ತಾರೆ, ಆ ತಂಡವನ್ನು ಗೆಲ್ಲಿಸ್ಕೊಡ್ತಾರೆ. ಒಂಟಿ ತಂಡವನ್ನು ಗೆಲ್ಲಿಸಿ ತಮಗೆ ಸಿಕ್ಕಂತಹ ಅವಕಾಶ ಅದು. ಎರಡನೇ ಫೈನಲಿಸ್ಟ್ ಆಗಿ ಆಯ್ಕೆ ಆಗುವಂಥ ಅವಕಾಶ ಜಾನ್ವಿಗಿತ್ತು, ಧನುಷ್ಗಿತ್ತು. ಸೊ ಆ ಒಂಟಿ ತಂಡ ಎಲ್ಲರೂ ಕೂಡ ಸೇರಿಕೊಂಡು ಡಿಸ್ಕಸ್ ಮಾಡಿ ಒಬ್ಬರನ್ನ ಆಯ್ಕೆ ಮಾಡಬೇಕಾಗಿತ್ತು. ಸೊ ಆ ಸಮಯದಲ್ಲಿ ಈ ಗೆದ್ದಂತಹ ಜಾನ್ವಿ ಮತ್ತು ಧನುಷ್ ಇವರಿಬ್ಬರು ಸೇರಿ ಒಮ್ಮತದಿಂದ ಹೋಗಿ ಏನೂ ಆಟ ಆಡದೇ ಇರುವಂಥ, ಏನೂ ಕೆಲಸ ಮಾಡದೇ ಇರುವಂತಹ ಅಶ್ವಿನಿ ಗೌಡ ಅವರೇ ಈ ಬಾರಿ ಈ ವಾರದ ಎರಡನೇ ಫೈನಲಿಸ್ಟ್ ಆಗಲಿ ಅಂತ ಹೇಳಿ ಅವಕಾಶ ಕೊಟ್ಟಿದ್ದೇನಿದೆಯಲ್ಲ, ಇದೊಂದು ರೀತಿ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಸೊ ಇದು ಬುದ್ಧಿವಂತರಾಗಿದ್ದು ಕೂಡ ಇವರು ಬುದ್ಧಿ ಇಲ್ಲದವರಂತೆ ನಟಿಸಿದಂತಾಗಿದೆ. ಸೊ ಅದ್ರ ಬಗ್ಗೆ ಸುದೀಪ್ ಅವರು ಅವ್ರಿಗೆ ಏನು ಹೇಳ್ತಾರೆ ಅಂತ ಕಾದ್ ನೋಡೋಣ. ಒಟ್ಟಿನಲ್ಲಿ ಇನ್ನೊಬ್ರು ಆಟ ಆಡಿ ಅವ್ರ ಕಿರೀಟವನ್ನು ತಂದುಕೊಟ್ಟು ಇವರು ಆ ಕಿರೀಟವನ್ನು ತಮ್ಮ ತಲೆಗೆ ಹಾಕಿಕೊಂಡಂಗೆ ಕಾಣಿಸ್ತಾ ಇದೆ. ಸೊ ಇದನ್ನ ಇವರು ತುಂಬ ಚೆನ್ನಾಗಿ ಆಟ ಆಡ್ಬಿಟ್ಟಿದ್ದೀನಿ, ನಾನು ಎರಡನೇ ಫೈನಲಿಸ್ಟ್ ಆಗ್ಬಿಟ್ಟಿದ್ದೀನಿ ಅನ್ನೋ ಇದರಲ್ಲಿದ್ದಾರೆ ಇವರು ಕಾನ್ಸೆಪ್ಟಲ್ಲಿ. ಸೊ ನೋಡೋಣ ಸುದೀಪ್ ಅವರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ. ಆ್ಯಕ್ಚುಲ್ ಆಗಿ ಯಾರು ಕಳಪೆ ಅನ್ನೋದನ್ನು ಸುದೀಪ್ ಅವರೇ ಹೇಳ್ತಾರೆ. ಬಟ್ ನನಗನ್ಸಿದ ಮಟ್ಟಿಗೆ ಇದು ಮಂಜು ಭಾಷಿಣಿ ಮತ್ತು ರಾಶಿ ಅವ್ರಿಗೆ ಕಳಪೆ ಹೋಗಬಾರ್ದಾಗಿತ್ತು. ಹಾಗೂ ಕೂಡ ಕಳಪೆ ಹೋಗಬೇಕು ಅಂತಂದರೆ ಇನ್ನೊಂದಿಷ್ಟು ಜನ ಇದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ ಆ ರೀತಿಯಾಗಿ ಆಡ್ತಾ ಇರೋರು. ಬಟ್ ಮಂಜು ಭಾಷಿಣಿ ತುಂಬ ಕಡೆ ವಾಯ್ಸ್ ರೇಸ್ ಮಾಡಿದ್ದಾರೆ, ರಾಶಿ ಕೂಡ ಚೆನ್ನಾಗಿ ಮಾತಾಡಿದ್ದಾರೆ. ನೋಡೋಣ ಯಾವ ರೀತಿಯಾಗಿ ಸುದೀಪ್ ಅವರು ಇದನ್ನು ಕನ್ವೆ ಮಾಡ್ತಾರೆ ಅಂತ ಹೇಳಿ. ನಿಮಗೇನು ಅನಿಸ್ತು ಈ ಒಂದು ವಿಚಾರದ ಬಗ್ಗೆ, ನಿಮ್ಮ ಅಭಿಪ್ರಾಯ ಏನು ಅದನ್ನು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.